ಕೆಲಸ ಮಾಡ್ಕೊಂಡು ಹೋದೆ. ಅಂದರೆ ಫಸ್ಟು ನಾನು ಲೆಕ್ಚರ್ ಆಗಿ ಜಾಯ್ನ್ ಆದೆ. ಆಮೇಲೆ ಮಂಗಳೂರಲ್ಲಿ ಸೈಕಾಲಜಿಸ್ಟ್ ಆಗಿದ್ದೆ. ಅದಾದ ನಂತರ ಮಂಗಳೂರಿಂದ ಮೈಸೂರಿಗೆ ಬಂದು I started my own in 2003. 2005ರಲ್ಲಿ administrative training institute join ಆದೆ. ಅಲ್ಲೂ just yesterday I get a letter from DRDO. ಅಲ್ಲಿ ಸೋಲ್ಜರ್ಸ್.
2018ರಲ್ಲಿ ಕರ್ನಾಟಕ ಇದರಿಂದ KEA ಇಂದ ನೋಟಿಫಿಕೇಶನ್ ಆಗ್ತದೆ ಸೈಕಾಲಜಿ ಪೋಸ್ಟ್ ಹೆಸರು. ಅದರಲ್ಲಿ ನಮ್ಮ ಸೈಕಾಲಜಿಗೆ ಸಂಬಂಧಪಟ್ಟಂತೆ 23 ಪೋಸ್ಟ್ ಇರ್ತದೆ. ಅದರಲ್ಲಿ ಗೌರ್ಮೆಂಟ್ ಏನು ಮಾಡುತ್ತೆ ಅಂದರೆ 15 ಪೋಸ್ಟನ್ನು ಏನೋ FDಯಿಂದ ಅಪ್ರೂವಲ್ ತೊಗೊಳುತ್ತೆ. ಆ FDಯಿಂದ ಅಪ್ರೂವಲ್ ತೊಗೊಂಡಾದ್ಮೇಲೆ ಆ
BJP government ಇರ್ತದೆ. ಆ ಟೈಮಲ್ಲಿ ನನಗೆ ಡಿಸ್ಟ್ರಿಕ್ಟ್ ಕ್ಲಿನಿಕಲ್ ಸೈಕಾಲಜಿಸ್ಟ್ ಆಗಿ ಅವ್ರು ಪ್ರಿನ್ಸಿಪಲ್ ತಗೊಳ್ತಾರೆ. ಆಗ ಲೈಫ್ ಸ್ಟಾರ್ಟ್.
ಬಿಲ್ಡಪ್ ಮಾಡಲಿಕ್ಕೆ ಏನು?
Organization is different than RCI, ಬೇರೆ ಬ್ರಾಂಚಸ್ are different.
Internship ಮಾಡಬೇಕಾದ್ರೆ ನಾವು ಹೋಗಿ ಹೋಗಿ ನಾವು ಸ್ಟೂಡೆಂಟ್ಸ್ಗಳೇ ಅಪ್ರೋಚ್ ಮಾಡ್ತಿದ್ವು. ಡಿಪಾರ್ಟ್ಮೆಂಟಿಂದ ಒಂದು ಲೆಟರ್ ತೊಗೊಂಡು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಗೂ ನಾನು ಇಂಟರ್ನ್ಶಿಪ್ ಬೇಕಿದೆ, ಟ್ರೈನಿಂಗ್ ಬೇಕಿದೆ ಅಂತ ಹೋಗೋದು ಅಪ್ರೋಚ್ ಮಾಡ್ತಿದ್ವಿ. ಅದೇ ಈ ಅಸೋಸಿಯೇಷನಿಂದ ಅದನ್ನು ನಾವು ಬ್ರಿಡ್ಜಂಗ್ ಮಾಡಬೇಕು ಅಂತಂದರೆ ಮುಂದಕ್ಕೆ ಬರೋವಂಥ ಸ್ಟೂಡೆಂಟ್ಸ್ಗಳಿಗೆ ಒಳ್ಳೆ ಅಪರ್ಚುನಿಟಿ. ಯಾಕಂತಂದರೆ ಈಗ ನಾವು ಪ್ರಾಕ್ಟಿಕಲ್ಲು ಬರೀ ಪ್ರಾಕ್ಟಿಕಲ್ ಕ್ಲಾಸಲ್ಲೇ ಮಾಡೋದು ಸರ್. ಈಗ ನಾವು ಹೋಗಿ ಅಲ್ಲಿ ಈಗ ನಾನು ಸೈಕಾಲಜಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೀನಿ ಅಲ್ಲಿ.
ಕನ್ನಡ ಮೀಡಿಯಂ ಅಲ್ಲಿ ಓದಂಥ ಮಕ್ಳುಗಳಿಗೆ ಏನಂದರೆ ನಮಗೆ ಭಯ, ನಮ್ಗೆ ಯಾವ ಇಂಡಸ್ಟ್ರೀಸ್ ತಗೊಂತಾರೆ ಅನ್ನೋದು ಮೊದಲು ನಮ್ಮದೇ ಬ್ಯಾರಿಯರ್ಸ್ ಅನ್ನಂಗೆ ಹಂಗಿದ್ದು. ಟೀಚಿಂಗ್ ಹೋಗ್ಬೇಕಂದ್ರೆ ಟೀಚಿಂಗ್ ಎಲ್ಲಿ ಯಾರು ಕಳಿಸಿದ್ರು, ನಮ್ಗೆ ಯಾರು ಕಳ್ಸೋರೇ ಇದ್ದಿಲ್ಲ ಅವಾಗ.
ಮಾರ್ಕೆಟಿಂಗ್ ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ ಆ್ಯಕ್ಟ್ ಮಾಡಿದ್ದಾರೆ. ಅದು ಆ್ಯಕ್ಟ್ ಮಾಡಿದ್ದಕ್ಕಿಂತ ಮುಂಚೆನೇ ಆಗಿದೆ.
ಆ ಥರ ಆಯಿತು. ಸೊ ಈಗ ಕೂಡ ನಮ್ಮ ಬ್ಯಾಚ್ನವರೇ ಜೇಮ್ಸ್ ಅಂತ ಹೇಳಿ ಒಂದು ಸಾಫ್ಟ್ವೇರ್ ಕಂಪ್ನಿ ಓಪನ್ ಮಾಡಿದ್ರು, medical billing recent.
Psychology, I think we have to make some schemes or something where they understand what to take up and what will be the outcome later. So again, they'll have the pressure from back at home.
Probably you have to go by technically ಏನೇನು ಇರಬೇಕು, ಹೇಗಿರ್ಬೇಕಂತ ಅದನ್ನು ನೋಡ್ಕೊಳ್ಳಿ. ಅದನ್ನ ಇಟ್ಕೊಂಡು we have already drafted objectives ಅಂತ ಆಯಿತಾ. Then what else we can do ಅಂತ ಹೇಳುವಂಥದ್ದು ಈಗ ಸದ್ಯಕ್ಕೆ ಡಿಸ್ಕಷನ್ ಆಗಿದೆ. ಅದು ಡ್ರಾಫ್ಟ್ ಆಚೆ ಬರಲಿ. ಡ್ರಾಫ್ಟ್ ಆಚೆ ಬಂದ ನಂತರ then we'll finalise it, then we can make form a body ಅಂತ ನನಗನ್ಸುತ್ತೆ. And if you all agree, then I think ಅದನ್ನು ಸರ್ಕ್ಯುಲೇಟ್ ಮಾಡಿ, ಆ ಸರ್ಕಲ್ಲಿ ಚರ್ಚೆ ಮಾಡಬೇಕು. ಇನ್ನೊಂದು ಸಲ ನೀವು, there nothing wrong if you call meeting once again, ಆಯಿತಾ? ಇದು ಅಡಾಕ್ ಕಮಿಟಿ ಅಂತ ಹೇಳ್ಬೇಕಾದ್ರೆ ನೀವು ಅನೌನ್ಸ್ ಮಾಡಿ, ಈ ಅಡಾಕ್ ಕಮಿಟಿ ಅಂಡರಲ್ಲಿ ನೀವು ಇನ್ನೊಂದು ಮೀಟಿಂಗ್ ಮಾಡಿ, then you can finalise, ಅಲ್ವಾ? ಒಂದೇ ನಾವು ಅಲ್ಲೇ ತೀರ್ಮಾನ ತಗೊಳ್ತೀವಿ ಅಂತ ನೀವು ಹೇಳಿಕ್ಕೆ ಹೋಗ್ಬೇಡಿ. ಆ್ಯಂಡ್ ನೆಕ್ಸ್ಟ್ ನೀವು ಇಲ್ಲಿ ಕೂತಿರೋರಲ್ಲಿ ಎಲ್ಲರೂ ಸಿಗ್ತಾರಲ್ಲ, ಬಾರೇ ಬಾರೋ ಅಂತ ಹೇಳ್ಬಿಟ್ಟು ನಿಮ್ಮ ಕ್ಲೋಸ್ ಫ್ರೆಂಡ್ಸ್ನ ಇಬ್ಬರು ಮೂರು ಜನ ಮಾಡಿ. ಅಲ್ಲಿ ಎಷ್ಟು ಜನ ಬಂದರೆ ಬೆಂಗಳೂರಿಂದ? ಗಾಂಧಿ ಭವನದಲ್ಲಿ ಮಾಡೋದಲ್ಲ, ನಮಗೇನೋ ಈಗ ಇಲ್ಲಿ ಅಂದ್ರೆ ಒಂದು 20 ಜನ ಆಗ್ಬೋದಾ? ಮ್ಯಾಕ್ಸಿಮಮ್ 15 ಅವರು 20.
Residential program. Jale Saptagiri Engineering College near, sir.
Biscuit ಉಳಿದಿದೆ, ಬೇಕಾದ್ರೆ ತಿನ್ನಿ. ಇವರು ಊಟಕ್ಕೆ ವ್ಯವಸ್ಥೆ ಏನಾದ್ರು.